ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮಿಗೆ 8 ಗಂಟೆ ಆಗಿದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ನಿಂತಾಳ. ಇವತ್ತ ಶುಕ್ರವಾರ ರೀ. ಇಟ್ಟೋ ತಕ ಮನೆಯದೆಲ್ಲ ತೊಳೆದಾಯ್ತು, ಎಲ್ಲ ಕೆಲಸನೂ ಮುಗ್ದದ, ಎಲ್ಲಾರ್ದು ಜಳಕನೂ ಆಗ್ಯದ.
ಕಾಣಲ್ಲ.
ನಮ್ಮ ಸಮ್ಮು ನೋಡ್ರಿ ಇಲ್ಲೇ ತಲೆ ಇಕ್ಕೊಲಗತನ. ನಮ್ಮ ಸಮ್ಮು ಕಾಣಲಾಗ್ಯದ ನೋಡ್ರಿ, ತಲೆ ನೋಡ್ರಿ ಹೆಂಗೆ ಇಕ್ಕೊಲತನವ. ಈಗ ಎಲ್ಲಾರು ಜಳಕ ಆಗ್ಯದ. ಚಾ ಮಾಡ್ಬೇಕ್ರಿ. ನಾ ಚಾ ಕುಡ್ದಿಲ್ಲ, ಯಾಕಂದ್ರೆ ಮನೆಯ ತೊಳೆದಿತ್ತಲ್ರಿ, ತಡ ಆಯ್ತು ರೀ. ಇವತ್ತು 8 ಗಂಟೆನೇ ಆಯ್ತು ರೀ. ಯಜಮಾನ್ರು ಭೀ ಚಾ ಕುಡ್ಲಿಲ್ಲ ರೀ, ಹಾಗೆ ಹೋದ್ರು ಅವ್ರು. ಸಮೃದ್ಧಿಗೆ ಭೀ ನೀರು ಹಾಕ್ಬಿಟ್ಟಿನಿ, ಆಕಿನೂ ಮಂಕೊಂಡಾಳ.
ಸೂಪರ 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 ಇಲ್ಲ ಸೂಪರ್
ಹ್ಞೂ ಸೂಪರ್ ಏ ಸೂಪರ್ ನೀ, ಹ್ಞೂ ಸೂಪರ್ ಕಾಣತ್ತಿ. ಈಗ ಅಂತಂದ್ರೆ ಅಡುಗೆ ಮಾಡ್ಬೇಕ್ರಿ ನಾ. ಮೊದ್ಲೀಗ ಚಾ ಮಾಡ್ತೀನಿ ರೀ, ಒಂದು ಸ್ವಲ್ಪ ಚಾ ಕುಡಿತೇವೆ ಎಲ್ಲರೂ.
ಸೂಪರ
ಮಳೆ ಅಂದ್ರೆ ಮಳೆ ಬಂದ್ರಿ ನಮ್ಮ ಕಡೆಗೆ ಅಂತಂದ್ರೆ ಇವತ್ತು ರಾತ್ರಿ ಪೂರ್ತಿ ಮಳೆ ಬಂದದ್ರಿ. ಗಾಳಿ ಧೂಳಿ ಮಳೆ ಗದ್ದರ್ಸೋದು ಎಲ್ಲ ರೀ. ಐಸ್ ಕ್ರೀಮ್ ಇವತ್ತು ಚಂದನ ಹೋತ ಇವತ್ತು ಚುಂಚೂರು ಜಾತ್ರೆ ಅದ. ಚುಂಚೂರು ಜಾತ್ರೆ ಅಲ್ರಿ, ರೋಡಿಗೆ ಐಸ್ ಕ್ರೀಮ್ ಗಾಡಿಗಳಂತೂ ಕಂಡಿರಲ್ಲ. ನಮ್ಮ ಸಮೂಹ ಐಸ್ ಕ್ರೀಮ್ ಗಾಡಿ ಹೋದಾಗ mummy ice cream mummy ice cream ಅಂತಲಾಗತ್ತನ್ರಿ ಅವ ಅಂತ್ರ.
ನಾನೇನು ಅಲ್ಲಿ ನನ್ನಪ್ಪನ ಅಂದಾಗಿತ್ತೆ.
ಇವತ್ತ ಮಳೆ ಅಂದ್ರೆ ಮಳೆ ಬಂದ್ರಿ. ಮಳೆ ನೋಡ್ರಿ ಎಷ್ಟು ಬಂದದ ನಮ್ಮ ಕಡೆಗೆ ಅಂತೇಳಿ. ವಾತಾವರಣ ನೋಡ್ರಿ ಫುಲ್ ತಂಪಂದ್ರೆ ತಂಪಾಗ್ಯದ್ರಿ ಮಳೆ ಬಂದ. ಹೊಲಗಳೆಲ್ಲ ನೋಡ್ರಿ ಹೆಂಗೆ ಕಾಣಿಸ್ಕತ್ತಾವ ಈಗ. ಫುಲ್ ಮಳೆ ಬಂದು ವಾತಾವರಣ ನೋಡ್ರಿ ಎಷ್ಟು ಚೇಂಜ್ ಆಗಿಬಿಟ್ಟದ. ಇಲ್ಲೇ ನೋಡ್ರಿ ಇದು ಹುಂಚಿ ಗಿಡ ನೋಡ್ರಿ ಎಷ್ಟು ಚಂದ ಕಾಣಕತ್ತ ಮಳೆ ಬಂದ್ಮೇಲೆ. ಹೂವಿನ ಗಿಡಗಳಿಗೆ ನೋಡ್ರಿ ಎಷ್ಟು ಲಕ್ಷಣ ಬಂದ್ರಿ ಮಳೆ ಬಂದು. ರಾತ್ರಿ ಅಂತ್ರ ಪೂರ್ತಿ ಹೊಲದಾಗೆಲ್ಲ ನೀರೆಲ್ಲ ಕಾಣಿಸ್ಲಿಕತ್ತೀವ್ರಿ, ಅಷ್ಟು ಮಳೆ ಬಂದದ್ರಿ. ಈಗ ಅಂತಂದ್ರೆ ಏನೋ ಕಡಿಮೆ ರೀ. ರೋಡಿಗೆ ನೋಡ್ರಿ ಗಾಡಿಗಳು ನೋಡ್ರಿ ಎಷ್ಟು ನಡ್ದಾವ. ಯಾಕಂದ್ರೆ ಚುಂಚೂರು ಜಾತ್ರೆ ರೀ ಇವತ್ತ. ಅಂದ್ರೆ ಚುಂಚೂರು ಜಾತ್ರೆ ಒಂದು ತಿಂಗಳು ಇರ್ತದೆ ರೀ. ಶುಕ್ರವಾರ ಮಂಗಳವಾರ ಶುಕ್ರವಾರ ಮಂಗಳವಾರ ಪೂರ್ತಿ ಒಂದು ತಿಂಗಳು ಇರ್ತದೆ ರೀ. ಅದಕ್ಕೆ ನೋಡ್ರಿ ಗಾಡಿಗಳು ನೋಡ್ರಿ ಎಷ್ಟು ನಡ್ದಾವ್ರಿ ಜಾತ್ರೆ ಸಲ್ಯಾಕ. ಚುಂಚೂರು ಮಾಪುರ ತಾಯಿ ಜಾತ್ರೆ ರೀ.
ನಾನು ನಮ್ಮ ಜಾತ್ರೆಗೆ.
ಜಾತ್ರೆಗೆ ಹೋಗಾಮಿ?
ಹ್ಞೂ
ಹ್ಞೂ ಹೋಗಾಮಂತ. ಹಾಯ್ ಮಾಡು, ಚಾ ಮಾಡಮು ನಡಿ. ಈಗ ನೋಡ್ರಿ ಇಲ್ಲೇ ಚಾ ಇಟ್ಟೀನಿ ರೀ. ಚಾ ಅಂತೂ ಕುದಿಲಿಕತ್ತದ. ಗ್ಯಾಸ್ ಸಣ್ಣ ಮಾಡಿಬಿಡ್ತೀನಿ ರೀ, ಉಕ್ಕಿ ಬಿಡ್ತದ ಇಲ್ದ್ರ.
ನಾನು
ತಾ ಬಾಪು
ಮಮ್ಮಿ ತಗೋ.
ಚಾ ಹಿಂಗ ಎತ್ತಿ ಎತ್ತಿ ಹಾಕಿದ್ರ ಬಕ್ಕು ಟೇಸ್ಟ್ ಬರ್ತದ ಅಂತಾರೆ ರೀ. ಯಾಕಂದ್ರೆ ಹೋಟೆಲ್ಗಳ್ದಾಗೆಲ್ಲ ಹಿಂಗೆ ಐತಿ ಚಾ.
ಮಮ್ಮಿ, ಪಪ್ಪ ಎಕಡೆ ಹೋಗ? ಅದೇ ಪಪ್ಪ ಹಾಗೆ ಎಕಡೆ ಹೋಗೋಣ?
ಹೋಗೇನಾ ಜಂಬಿ ಕಡೆ ಹೋಗೇನಾ?
ಈ ಜಮ್ಮಿ ಕಡೆಗೆ.
ನೀ ಪವರ್ ಬ್ಯಾಂಕ್ ತೊಗೊಂಡು ನಿಂತಿದ್ದೇನು?
ಹ್ಞೂ. ಪಾಟಿ ಕಡೆಗೆ.
ಜಂಬಿ ಪಾಟಿ ಕಡಿಗಿ ಜಂಬಿ ಕಡಿಗಿ ಎಲ್ಲ ಒಂದೇ. ಈಗ ಚಾ ಹಾಕ್ಲಿಪ್ಪ, ಚಾ ಕುಡಿತೀರಿ ಎಲ್ಲರೂ?
ಹ್ಞೂ.
ಇದು ತಗೋ, ಇದು ಇದು ಖಾರಿ, ಅದು ತೋರ್ಸ್ ಖಾರಿ ಹೊಲ ತಿಂತಿ.
ಕಾರೆ ಅಲ್ಲ. ಕಾರೆ ಅಲ್ಲ, ಕಾರೆ ಅಲ್ಲ.
ಈಗ ನೋಡ್ರಿ ಚಾ ಅದು ಕುಡಿಯೋದಾಗ್ಯದ್ರಿ. ಚಾ ಕುಡಿಯೋದಾದ್ಮೇಲೆ ಈಗ ಹಿಟ್ಟು ನಾದಿಟ್ಟಿನ್ರಿ ನಾನು, ಚಪಾತಿ ಮಾಡ್ಲಕ್ಕೆ ಗೋಧಿ ಹಿಟ್ಟು ನಾದಿಟ್ಟಿನ್ರಿ. ಮತ್ತೀಗ ಹೀರಿಕಾಯಿ ರೀ, ಹೀರಿಕಾಯಿ ತೊಗೊಂಬಂದಾರ ಯಜಮಾನ್ರಿ ನಿನ್ನೆ ಬಜಾರ್ ತಂದ. heerekayi ennegayi ಮಾಡ್ತೀನಿ ರೀ. ಅದು ಒಂಥರ ಹೊಸ ವಿಧಾನದೊಳಗೆ ಡಿಫ್ರೆಂಟಾಗಿ ಹೀರಿಕಾಯಿ ಎಣ್ಗಾಯಿನ ಯಾವ ರೀತಿ ಮಾಡೋದಂತ ಹೇಳಿ ನೋಡಮಂತ ಬರ್ರಿ.
ಇವು ಹೀರಿಕಾಯಿ ಏನೋ ಒಂದು ಅರ್ಧ ಕೆಜಿ ತಂದಾರ, ಏನು ಮಾಡ್ಯಾರ ರೀ, 3 ಹೀರಿಕಾಯಿ ಬಂದವ್ರಿ, ಅರ್ಧ ಕೆಜಿನೇ ಇದ್ದಿರ್ಬೋದು ರೀ ಇವ. ಈಗ ಇವ ಮೇಲಿಂದ ಇದು ಸಿಪ್ಪಿ ಇರ್ತಲ್ಲ ರೀ, ಸಿಪ್ಪಿ ಎಲ್ಲ ಗೀರಿ ಕಟ್ ಮಾಡ್ತೀನಿ ರೀ ಹೀರಿಕಾಯಿ. ಈಗ ನೋಡಿರಿ ಹೀರಿಕಾಯಿ ಸಿಪ್ಪಿ ಗೀರಿ ಕಟ್ ಮಾಡ್ಕೊಂಡೇನಿ ರೀ. ಹೀರಿಕಾಯಿಗೆ ಬದ್ನಿಕಾಯಿಗೆಲ್ಲ ಕಟ್ ಮಾಡ್ತೇವಲ್ಲ ರೀ, ಆ ರೀತಿ ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡ್ರಿ. ಎಣ್ಣೆ ಹೀರಿಕಾಯಿ ಮಾಡ್ಲತ್ತೀನಿ ರೀ. ಅಂದ್ರೆ ಮತ್ತು ಎಣ್ಣೆ ಇರ್ಲಾರ್ರಿ, ಅಂದ್ರೆ ಅತಿ ಕಡಿಮೆ ಎಣ್ಣೆ ಒಳಗೆ ಹೀರಿಕಾಯಿ ಎಣ್ಗಾಯಿ ಮಾಡೋದು ತೋರ್ಸಕತ್ತೀನಿ ರೀ ನಾನು ಇವತ್ತು. ನಾನು ಹೀರಿಕಾಯಿ ಎಣ್ಗಾಯಿನ ಭಾಳ ಎರಡು ರೀತಿ ಮಾಡಿ ತೋರ್ಸೀನಿ ರೀ ಈಗ. ಆದರೆ ಇದು ಒಂದು ಹೊಸ ವಿಧಾನದೊಳಗೆ ರೀ. ಅಂದ್ರೆ ಎಣ್ಣೆ ಜಾಸ್ತಿ ಇಷ್ಟಪಡ್ಲಾರ್ದವ್ರು ಕಡಿಮೆ ಎಣ್ಣೆ ಒಳಗೂ ಹೀರಿಕಾಯಿ ಎಣ್ಗಾಯಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ರಿ. ನೋಡ್ರಿ ಇದು ಈ ರೀತಿ 4 ಭಾಗ ಕಟ್ ಮಾಡೀನಿ ರೀ. ಇಷ್ಟಿಷ್ಟು ಕಟ್ ಮಾಡ್ಕೊಂಡು ಸಿಪ್ಪಿಗೀರಿ ಇಷ್ಟಿಷ್ಟು ಕಟ್ ಮಾಡಿ 4 ಭಾಗ ಕಟ್ ಮಾಡ್ಕೊಂಡೇನಿ ರೀ. ಈಗ ಇವ ಸೈಡಿಗೆ ಇಡಮ್ರಿ, ಹಿಂಡಿ ರೆಡಿ ಮಾಡ್ಕೊಳಮ್ರಿ. ಹಿಟ್ಟು ನೋಡ್ರಿ, ಇಲ್ಲಿ ಹಿಟ್ಟು ನೆನ್ಲಿಕತ್ತದ ಚಪಾತಿ ಹಿಟ್ಟು. ಈಗ ನೋಡ್ರಿ ಹಸಿ ಮೆಣಸಿನ್ಕಾಯಿ ರೀ, ಸ್ವಲ್ಪ ಉಪ್ಪು ಹಾಕಿನಿ, ಕುಟ್ಲಕತ್ತೀನಿ ರೀ. ಈಗ ಹೀರಿಕಾಯಿ ಎಣ್ಗಾಯಿ ಮಾಡ್ಲಕ್ಕನ. ಈಗ ಮೆಣಸಿನ್ಕಾಯಿ ನುಣ್ಣಗತ್ನಾಗಿ ಸಣ್ಣ ಜಜ್ಜಿ ತೊಗೋತೀನಿ ರೀ. ಈಗ ನೋಡ್ರಿ ಹಸಿ ಮೆಣ್ಸಿನ ಖಾರ ನೋಡ್ರಿ ಈ ರೀತಿ ಸಣ್ಣ ಹತ್ನೆ ಕುಟ್ಟೀನಿ. ಈಗ ಇದಕ್ಕೆ ನಾನು ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ ಒಂದು ಅರ್ಧ ಚಮಚ. ಉಪ್ಪಂತ್ರ ಮೆಣ್ಸಿಗೆ ಕುಟ್ಬೇಕಾದ್ರೆ ನಾ ಹಾಕಿನಲ್ರಿ, ಉಪ್ಪಂತೂ ಹಾಕಂಗಿಲ್ಲ. ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕೋತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ. ಮತ್ತೀಗ ಶೇಂಗಾ ಹಿಂಡಿ ಹಾಕೋತೀನಿ ರೀ. ಅಂದ್ರೆ ಮಿಕ್ಸಿಗೆ ಹಾಕಿಟ್ಟಿರೋದು ಇದು ಶೇಂಗಾ ಹಿಂಡಿ. ಶೇಂಗಾ ಹಿಂಡಿ ಮತ್ತು ಎಳ್ಳು ಹಿಂಡಿ ಎರಡೂ ಮಿಕ್ಸ್ ಅವರಿ ಇದ್ರೊಳಗೆ. ಈಗ ಇದು ಹಿಂಡಿ ಹಾಕಿ ನೋಡ್ರಿ, ಹಿಂಡಿ ಹಾಕಿ ಈಗ ತಿಕ್ಕಬೇಕ್ರಿ ಇದು. ಅಂದ್ರೆ ಹಸಿ ಮೆಣಸಿನ್ಕಾಯಿ, ಅರಿಶಿಣ, ಹಿಂಡಿ ಇದೆಲ್ಲ ಮಿಕ್ಸ್ ಆಗ್ಬೇಕ್ರಿ ಈಗ. ಈ ರೀತಿ ಮತ್ತೆ ತಿಕ್ಕಿ ಕುಟ್ಟಬೇಕ್ರಿ ಇದು. ನೋಡ್ರಿ ಈಗಿದ ಹಿಂಡಿ ರೆಡಿ ಐತೆ ನೋಡ್ರಿ.
ಅದೇಂದ
ಇನ್ನೊಂದು ಸ್ವಲ್ಪ ಇದೆಲ್ಲ ಸೈಡಿಗೆ ಮೆಣಸಿಗೆ ಅದಲ್ರಿ, ಇದೆಲ್ಲ ಒಂದು ಚಮಚಲಿಂದ ತೊಗೊಂಡು ಒಂದು ಸ್ವಲ್ಪ ತಿಕ್ತೀನಿ ರೀ ಈಗ ಇದು. ಈಗ ನೋಡ್ರಿ ಇದು ಹಿಂಡಿ ಅಂತೂ ರೆಡಿ ಮಾಡ್ಕೊಂಡೇನಲ್ರಿ. ಈಗ ಇದಕ್ಕೆ ಹೀರಿಕಾಯಿ ಹಿಂಡಿ ತುಂಬಾಂಬ್ರಿ. ಅಂದ್ರೆ ನಾನು ಎಣ್ಣೆ ಉಪಯೋಗಿಸ್ಲಾರ್ರಿ, ಎಣ್ಣೆ ಹೀರಿಕಾಯಿ ಮಾಡ್ಲತ್ನಲ್ರಿ. ಅದಕ್ಕೆ ನೋಡ್ರಿ ಈಗ ಬದ್ನಿಕಾಯಿಗೆಲ್ಲ ಮಾಡ್ತೇವಲ್ರಿ ಆ ರೀತಿ ರೀ. ಇದಕ್ಕೆ ಈಗ ಹಿಂಡಿ ತುಂಬಾಂಬ್ರಿ.
ಹಿಂಡಿ ಮಾಡಿ
ಹಿಂಡಿ ಮಾಡಿ ಎಣ್ಣೆ ಹೀರಿಕಾಯಿ ಮಾಡೋದು ನೋಡ್ರಿ. ಈ ರೀತಿ ಹಿಂಡಿ ತುಂಬೇಕ್ರಿ ಎಲ್ಲ ಹೀರಿಕಾಯಿನೂ.
ಒಂದು ತುಂಬಿ.
ಎಷ್ಟ್ರ ಹಿಂಡಿ ಅನ್ನೋದಲ್ರಿ ಇದು ತೆಕ್ಕೊಂಬಿಡ್ತೀನಿ ರೀ.
ಇದೇ ಸೇಮ್ ಈಗ ಓ ಇಲ್ಲ, ಇದೇ ರೀತಿಗ ಎಲ್ಲ ಹೀರೆಕಾಯಿನ ಹಿಂಡಿ ತುಂಬಿ ತಗೋತೀನಿ ರೀ.
ಇದು ಬೇಕು.
ಈಗ ನೋಡ್ರಿ ಕಡಾಯಿ ಇಟ್ಟೀನಿ ರೀ ಗ್ಯಾಸಿನ ಮ್ಯಾಗ. ಕಡಾಯಿ ಯಂತ್ರ ಬಿಸಿ ಆಗ್ಯದ.
ಅದೇ ಬಾಗ ಸಿಗುತ್ತಾವ ಸಂಸಾರ ಜಾತಾಗ.
ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ ಕಡಾಯಿ.
ನೀ ಸಿಕ್ಕ ಸಿಕ್ಕವ ಹಿಂಗ್ ಬಾಬಾವ.
ಎಡಗೈ ಬಲಗೈ ತಂದ್ಯಾನ.
ಎಣ್ಣೆ ಹಾಕೊಂಡೇನಿ ರೀ ಇದಕ್ಕೆ.
ಇದು ಎಲ್ಲ ಮಾಡ್ಲತ್ತ.
ಮಾಡ್ಲತ್ತನ್ ಕಮ್ಮಾಗ್ಯದ ಈಗ.
ಏ ಅಮ್ಮ.
ಕೈ ಕಮ್ಮಾಗ್ಯದ ಸಮು ಬೆನಿ.
ಆಕಿ ಕೊಡು ಹೋಗಿ ಯಾಕೆ.
ಈಗ ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ ಕಡಾಯಿಗೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕೀನಿ ರೀ.
ಬರ ಚಂದ ಚಂದ ಚಂದ.
ಕಣ್ಣು
ಈ ಕಡೆ ಬಿಸಿ ಬರ ಚಂದ ಪಾಠ ಬರ.
ತಪ್ಪೆ.
ಏ ಸಮೃದ್ಧಿ ಅಜ್ಜಿ ಬಾತ್ ನೋಡು. ಇವು ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಅದ.
ಈಗ ತಗೋ.
ಇದು ಕಡಾಯಿ ಒಂದು ಚಲೋ ಆಗ್ಯದ್ರಿ. ಅದು ಕಡಾಯಿ ಮೊದ್ಲಿಂದ ಕಡಾಯಿ ಮುರಿತ್ರಿ. ಅದು ಮುರಿದ್ಮೇಲೆ ಇದಕ್ಕೆ ಕೆಬ್ಬಣ ಕಡಾಯಿ ಐತ್ರಿ ಮನ್ಯಾಗ ಮೊದ್ಲು ತಂದಿದ್ದ, ಅದನ್ನ ಬಳಸೀನಿ ರೀ ನಾನು. ಈಗ ಬೆಳ್ಳುಳ್ಳಿ ಇಷ್ಟ ಫ್ರೈ ಆದ್ರೆ ಸಾಕ್ರಿ ನಮ್ಗೆ, ಜಾಸ್ತಿ ಫ್ರೈ ಮಾಡ್ಕೊಬಾರ್ದ್ರಿ. ಈಗ ಇದಕ್ಕೆ ಹಿಂಡಿ ತುಂಬಿಟ್ಟಿದ್ದ ಹೀರಿಕಾಯಿ ಅವಲ್ರಿ, ಇವು ಹಾಕೊಳಮ್ರಿ. ಹೀರಿಕಾಯಿ ಹಾಕೊಂಡೀಗ ಹುರಿಬೇಕು. ಎಣ್ಣೆ ಒಳಗೆ ಹೀರಿಕಾಯಿ ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ನೋಡ್ರಿ. ಸ್ವಲ್ಪ ಎಣ್ಣೆ ಹೀರಿಕಾಯಿ ಅಂದ್ರೆ ನಾನು ಮೊದ್ಲು ಮಾಡಿದ ರೆಸಿಪಿ ಒಳಗೆ ಎಣ್ಣೆ ಒಳಗನ ಹೀರಿಕಾಯಿನ ಫ್ರೈ ಮಾಡ್ಕೊಂಡು ತೊಗೊಂಡು ಆಮೇಲೆ ಪಲ್ಯ ಮಾಡಿದ್ರಿ. ಆದ್ರೆ ಅತಿ ಕಡಿಮೆ ಎಣ್ಣೆ ಉಪಯೋಗಿಸಿ ಈ ರೀತಿ ನೀವು ಹೀರಿಕಾಯಿ ಎಣ್ಣೆಗಾಯಿನ ಮಾಡ್ಕೋಬೋದ್ರಿ. ನೋಡ್ರಿ ಎಣ್ಣೆ ಒಳಗೆ ಇವನು ಫ್ರೈ ಆದವ್ರಿ ಹೀರಿಕಾಯಿ ಒಂದು ಸ್ವಲ್ಪ ಇಷ್ಟು ಫ್ರೈ ಆದ್ರೂ ನಡೀತದ್ರಿ. ಜಾಸ್ತಿ ಎಣ್ಣೆ ಹಾಕಿ ಮಾಡ್ಬೇಕಂತೇನಿಲ್ರಿ ಹೀರಿಕಾಯಿ ಎಣ್ಣೆಗಾಯಿ ಮಾಡೋದಿದ್ರು. ಕಡಿಮೆ ಎಣ್ಣೆ ಇದ್ರೂ ಈ ರೀತಿ ಮಾಡ್ಕೋಬೋದು. ಇದ್ರೊಳಗೆ ಪರೋಟ ಮಾಡ್ತೀನಿ ರೀ. ನಮ್ಮ ಸಮೂ ಪರೋಟ ಪರೋಟ ಅಲ್ಲತ್ತನ್ರಿ, ಹೀರಿಕಾಯಿ ಎಣ್ಣೆಗಾಯಿ ಜೊತೆ ಪರೋಟ ಮಾಡ್ಕೊಡ್ತೀನಿ ರೀ ಅವನಿಗೆ. ಈಗ ಇದು ಕಲ್ಗಲ್ ತೊಳೆದಿದ್ದು ನೀರು ನೋಡ್ರಿ ಇದು. ಈಗ ಹಿಂಡಿ ಏನು ಕಲ್ಸಿದ್ನಲ್ರಿ ನಾನು ಕಲ್ಗಲ್ನಾಗ, ಅದು ತೊಳೆದಿದ್ದು ನೀರು ಇದು.
ಹಂಗ ಬರುತ್ತಾ?
ಹಾಂ, ಪರೋಟ ಮಗ, ಪರೋಟ heerekayi ennegayi. ಓಕೆ,
ಹಂಗತಿ.
ನಾ ಮಾಡ್ತೀನಿ, ಉಣಕತ್ತೀನಿ.
ಹೀರೆಕಾಯಿನೇ ಪರೋಟ.
ಹೀರಿಕಾಯಿ ಪರೋಟ ಮಾಡ್ತಾರ.
ನೀನು ಅದು ಪದತ ಹಂಬಾರು ನೀನು ಅಡುಗೆ ಹಂಗ್ ಬೈದ ಹಂಗ್ ಬರ್ ಪದತ.
ಈಗ ನೋಡ್ರಿ ಇದಕ್ಕೆ ಹಾಂ ಹಾಗೆ ಮಾಡ್ತೀನಿ ಮಗ. ಈಗ ಇದಕ್ಕೆ ಕುದಿಲಿಕ್ಕೆ ಬಿಡಮ್ರಿ, ಸಾಕ್ರಿ ಇಷ್ಟ ನೀರು, ಜಾಸ್ತಿ ನೀರು ಹಾಕಂಗಿಲ್ರಿ.
ಮಮ್ಮಿ, ನೀನು ಅಡುಗೆ ಹಂಗ್ ಬೈದಿದೆ ಪದತ ಹಂಬಾರು.
ಯಾಕಂದ್ರೆ ಎಣ್ಣೆಗಾಯಿ ಅಂತಂದ್ರ ಓಪೋ.
ಮಮ್ಮಿ, ನೀನು ಅಡುಗೆ ಹಂಗ್ ಬೈದಿದೆ ಪದತ ಹಂಬಾರು.
ಹಾಂ ಹಾಗೆ ಮಾಡ್ತೀನಿ. ಈಗ ಇದು ಕುದಿಲ್ರಿ ಹೀರಿಕಾಯಿ.
ನೀನೇ ಮಮ್ಮಿ.
ನೋಡ್ರಿ ನಮ್ಮ ಚೆನ್ನಮ್ಮ ದೇವ್ರ ಪೂಜೆ ಮಾಡಕತ್ತಾಳ್ರಿ. ಈ ಕಡೆ ನೋಡಿ, ದೇವ್ರ ಪೂಜೆ ಮಾಡ್ಯಾಳ್ರಿ ಈಗ ಆಕಿ. ಊದ್ ಕಡಿ ಹಚ್ಲಿಕತ್ತಾಳ್ರಿ, ಪೂಜೆ ಎಲ್ಲ ಮಾಡಿದಳು. ಈಗ ನೋಡ್ರಿ ನಾನು heerekayi palya ಪಾಣೆ ಹೊಡ್ತೀನಿ ರೀ. heerekayi palya ಕುದ್ಲಿಕತ್ತದ. ಈಗ ಪರೋಟ ಮಾಡ್ಕೊಡ್ತೀನಿ ರೀ ಅವ್ರಿಗೆ ಬಿಸಿ ಬಿಸಿವ. ಚೆನ್ನಮ್ಮ ಮತ್ತು ಸಮು ಇಬ್ರು ಊಟ ಮಾಡ್ತಾರೆ ರೀ ಅವ್ರನ್ನು. ನಾನು ನಮಗೆ ಚಪಾತಿ ಮಾಡ್ಕೊತೀನಿ ರೀ, ಅವ್ರಿಗೆಲ್ಲ ಪರೋಟ ಮಾಡ್ಕೊಡ್ತೀನಿ ರೀ. heerekayi ennegayi ನೋಡ್ರಿ ಕುದಿಲಿಕತ್ತದ. ಈ ಚಂದ ಹತ್ನೆ ಕುದ ಎಣ್ಣೆ ಎಲ್ಲ ಸಪ್ರೇಟ್ ಅಲ್ರಿ, ಅಲ್ಲಿ ತನಕ ಕುದಿಸ್ಕೊತೀನಿ ರೀ ಇದಕ್ಕೆ. ನೋಡ್ರಿ ಎಲ್ಲ ಅಡ್ಗೆ ಆಯ್ತು ರೀ, ಚಪಾತಿ ಮಾಡೋದಾಯ್ತು, ಪಲ್ಯ ಮಾಡೋದಾಯ್ತು. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ ಹಾ ಅಂತ. ಈ ಕಡೆ ಬಾ, ಹಾಯ್ ಮಾಡು.
ಏಯ್, ದೀಪ ಹಚ್ಚಿದೆ ಇಲ್ಲ?
ಹಾಯ್ ಸಮೃದ್ಧಿ, ಹಾಯ್ ಮಾಡಮ್ಮ. ನಮ್ಮ ಸಮೃದ್ಧಿ ಬಿ ಊಟ ಮಾಡ್ದೋಡ್ರಿ ಈಗ ಬಿಸಿ ಬಿಸಿ ಚಪಾತಿ ಇಲ್ಲವ ಉಂಡಿಲ್ಲ ಊಟ ಮಾಡಿದಿ? ಈಗ ನಾವು ಎಲ್ಲರೂ ಊಟ ಮಾಡ್ಬೇಕ್ರಿ. ಯಜಮಾನ್ರು ಬಂದಾರ, ಯಜಮಾನ್ರು ನಾವು ಎಲ್ಲರೂ ಊಟ ಮಾಡ್ಬೇಕು. ಅವ್ವ ನಾನು ಚೆನ್ನಮ್ಮ ಸಮೂಹ ಹತ್ರ ಊಟ ಮಾಡ್ರ. ನಮ್ಮ ಮನ್ಯಾಗ ಹೊಸ ಬಾಂಡೆಗಳು ಇಟ್ಟಿನ್ರಿ ತಿಕ್ಕವು. ಈಗ ಊಟ ಮಾಡಿ ಬಾಂಡೆಗಳು ತಿಕ್ಕಬೇಕು, ಬಟ್ಟೆ ಒಗಿಬೇಕು. ಇನ್ನ ಬಾ ಈ ಕಡೆ ಬರೇ.
ಈಗ ನೋಡ್ರಿ ರುಚಿಯಾದ heerekayi ennegayi palya ನೋಡ್ರಿ ಎಷ್ಟು ಮಸ್ತ್ನಾಗ ಅಂತೇಳಿ. ಅತಿ ಕಡಿಮೆ ಎಣ್ಣೆ ಉಪಯೋಗಿಸಿ ನೋಡ್ರಿ ಯಾವ ರೀತಿ ಮಾಡಿದೇವೆ ಅಂತೇಳಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆತದ ರೀ. ಒಂದು ಚಪಾತಿ ಉಣೋರು ಇದ್ರಪ್ಪ ಅಂದ್ರೆ 10 ಚಪಾತಿ ಬೇಕಾದರೂ ಖಾಲಿ ಮಾಡ್ತಾರೆ, ಅಷ್ಟು ಮಸ್ತ್ನಾಗ ಆಗಿರ್ತದೆ ರೀ. ಈ ರೀತಿ ಹೀರಿಕಾಯಿ ಎಣ್ಗಾಯಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ.
ಈ ಟೈಮ 5:30 ಆಗ್ಯದ್ರಿ, 6 ಗಂಟೆ ಅಲಕ್ಕೆ ಬಂದದ್ರಿ. ಈಗ ಮತ್ತೆ ಸಂಜೆ ಅಡ್ಗೆ ಮಾಡಕತ್ತೀನಿ. ನಮ್ಮ ಕಾಕಿರು ಬಂದ್ರಿ, ಅದಕ್ಕೆ ಮತ್ತೀಗ ಸಂಜೆ ಅಡುಗೆ ಮಾಡ್ಲತ್ತೀನಿ. ಅಡುಗೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟಿನಿ ರೀ, ಮತ್ತೊಂದು ಸ್ವಲ್ಪ ತತ್ತಿ ಕುಸ್ಲಾಕ ಇಟ್ಟಿನಿ ರೀ. ತತ್ತಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡು ತತ್ತಿ ಪಲ್ಯ ಮಾಡ್ತೀನಿ ರೀ. ರೊಟ್ಟಿ ಅವ ರೀ ಹುರ್ಕೊಂಡಿನಿ, ಮತ್ತು ಉಳ್ಳಾಗಡ್ಡಿ ಹುರ್ಲಿಕತ್ತೀನಿ. ಈ ಕಡೆ ಅಂದ್ರೆ ಅನ್ನ ರೆಡಿ ಆಯಿತು.